Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅತ್ಯದ್ಭುತವಾಗಿರುತ್ತೆ. ಶಿವಸ್ವಾಮಿಯನ್ನು ಪೂಜಿಸುವಂಥ ವಾರದಲ್ಲಿ ಮೊದಲನೇ ದಿನ ನಾವು ತಪ್ಪದೆ ಮನೆಯನ್ನು ಶುಚಿ ಮಾಡಿಕೊಂಡು ಟಿಫನ್ ತಿನ್ನೋದಕ್ಕೂ ಮುಂಚೆ ಸ್ನಾನವನ್ನು ಮಾಡಿ ಅದಾದ ಮೇಲೆ ನಾವು ಟಿಫನ್ನನ್ನು ತಿನ್ನೋದು ಬಹಳ ಒಳ್ಳೆಯದು ಕೂಡ ಆರೋಗ್ಯಕ್ಕೂ ಹಾಗೂ ನಮ್ಮ ಎಲ್ಲ ರೀತಿಯಲ್ಲೂ ಕೂಡ ಆ ಒತ್ತಡಗಳಿಂದ ನಾವು ಚೆನ್ನಾಗಿ ದೂರ ಇರೋದಕ್ಕೆ ಈ ಪರಿಹಾರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಲ್ರಿಗೂ ಕೂಡ ಯಾವುದೋ ಒಂದು ಕೆಟ್ಟ ದೃಷ್ಟಿಯಿಂದ ಇಲ್ಲದ ಸಮಸ್ಯೆಗಳನ್ನು ನಾವು ಪಡ್ತಾ ಇರ್ತೀವಿ. ಆ ಸಮಸ್ಯೆಗಳಿಗೆ ಯಾವುದೇ ಒಂದು ದಾರಿ ಕಾಣ್ತಾ ಇಲ್ಲ, ಏನು ಮಾಡಬೇಕು, ಸದಾ ಒಂದೇ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈ ಕುಂಕುಮದ ನೀರಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ತುಂಬ ಈಸಿಯಾಗಿರುತ್ತೆ. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ಈ ಪರಿಹಾರವನ್ನು ಮಾಡಿಕೊಂಡಿರುವಂಥವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಕಷ್ಟ ಅನ್ನೋದು ಪದೇ ಪದೇ ಕಾಡೋದಿಲ್ಲ. ತುಂಬ ಜನಕ್ಕೆ ಒಂದು ನರದೃಷ್ಟಿಯ ಕಾಟ ಜಾಸ್ತಿ ಇರುತ್ತೆ. ಸಂಬಂಧಿಕರು, ಹತ್ತಿರದವರೇ ಯಾವಾಗಲೂ ಸದಾಕಾಲ ನಮ್ಮ ಮೇಲೆ ಒಂದು ಕಣ್ಣನ್ನು ಇಟ್ಟಿರ್ತಾರೆ. ಅಂದರೆ ಯಾವಾಗಲೂ ಇವ್ರು ಚೆನ್ನಾಗಿದ್ದಾರೆ, ದುಡ್ಡು ಕಾಸಲ್ಲಿ ಎಲ್ಲದರಲ್ಲೂ ಕೂಡ ಇವರ ಒಂದು ಆರೋಗ್ಯವಾಗಿ ಕೂಡ ಇದ್ದಾರೆ, ಏನು ಬೇಕಾದರೂ ತಗೊಳ್ತಾರೆ, ನಮಗೆ ನೋಡಿ ಈ ಥರ ಪರಿಸ್ಥಿತಿ ಅಂತ ಮನಸ್ಸಲ್ಲೇ ಅವರು ನಮ್ಮ ಬಗ್ಗೆ ಕೆಟ್ಟದ್ದಾಗಿ ಅಂದ್ಕೊಳ್ತಾ ಇರ್ತಾರೆ. ಶತ್ರುಗಳ ರೀತಿಯಲ್ಲಿ ಅವರ ಭಾವನೆ ಅನ್ನೋದಿರುತ್ತೆ. ಅಂತಹವರು ತಪ್ಪದೆ ನಿಮ್ಮ ಮನೆಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ, ಯಾವ ರೀತಿ ಕುಂಕುಮದ ನೀರಿನ ಪರಿಹಾರ ಮಾಡಿಕೊಂಡ್ರೆ ನಮಗೆ ಇರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ತಂತ್ರ ಪರಿಹಾರಗಳಲ್ಲಿ ಇದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಮಾನವ ಜೀವನದಲ್ಲಿ ಬರುವಂಥ ಎಷ್ಟೋ ಏರಿಳಿತಗಳನ್ನು ನಾವು ನೋಡಿರ್ತೀವಿ, ನೋಡ್ಕೊಂಡು ಬಂದಿರ್ತೀವಿ. ಸಾಕು ಈ ಜೀವನ ಬೇಡ ಅನ್ನೋ ರೀತಿ ಇದ್ದಾಗ ತಪ್ಪದೇ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ಮನೆಯಲ್ಲಿ ದುಡಿಯುವಂಥ ಯಜಮಾನರಿದ್ದರೂ ಕೂಡ ಕೆಲಸಕ್ಕೆ ಹೋಗೋದಿಲ್ಲ. ಎಷ್ಟು ಹೇಳಿದ್ರೂ ಕೂಡ ಜಗಳ ಮಾಡ್ತಾರೆ, ಕಿರಿಕಿರಿ ಮಾಡ್ತಾರೆ. ಮನೆಯಲ್ಲಿ ಅವರು ಟಿ ವಿ ನೋಡಿಕೊಂಡು ಹಾಗೆ ಕುತ್ಕೊಂಡು ಬಿಡ್ತಾರಕ್ಕ, ಏನು ಮಾಡಿದ್ರು ಕೆಲ್ಸಕ್ಕೆ ಹೋಗೋದಿಲ್ಲ, ಮಕ್ಕಳಿಗೆ ಜವಾಬ್ದಾರಿ ವಹಿಸ್ಕೊಂಡು ನೋಡೋದಿಲ್ಲ, ಮಕ್ಕಳು ಫೀಸ್ ಕಟ್ಟೋದಿಲ್ಲ, ನಾನು ಒಬ್ಬಳೇ ಒದ್ದಾಡ್ತೀನಿ ಅಂತ ಅಂದ್ಬಿಟ್ಟು ಎಷ್ಟೋ ಹೆಣ್ಣು ಮಕ್ಕಳು ತುಂಬ ನೋವು ಪಡ್ತಾ ಇರ್ತಾರೆ. ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನಕ್ಕೆ ತುಂಬ ಒಳ್ಳೆಯವರಾಗಿದ್ದರು ಅವರು ಒಂದು ಕಾಲದಲ್ಲಿ, ಎಷ್ಟು ಚೆನ್ನಾಗಿ ಜವಾಬ್ದಾರಿಯನ್ನು ವಹಿಸ್ಕೊಳ್ತಾ ಇದ್ರು. ಚಿಕ್ಕದು ದೊಡ್ಡದು ಅನ್ನೋದು ಇಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ನೋಡಿ, ಅದರಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ. ನಾವು ಏನೋ ಒಂದು ದುಡಿತಾ ಇದ್ದೀವಿ, ಅದು ಮುಖ್ಯವಾಗಿ ನಮಗೆ ನಮ್ಮ ಜೀವನಕ್ಕೆ ಒಂದು ಆಧಾರವಾಗಿದೆ. ಅದನ್ನೇ ಅವ್ರು ನಿಲ್ಲಿಸ್ಬಿಟ್ಟು ಕುತ್ಕೊಂಡಿದ್ದಾರೆ. ಯಾವಾಗಲೂ ಮನೆಯಲ್ಲಿ ಜಗಳ, ಒಗ್ಗಟ್ಟು ಅನ್ನೋದಿಲ್ಲ ಅಂತ ಹೇಳ್ತೀವಿ ನೋಡಿ. ಒಂದು ನಾಲ್ಕು ಜನ ಇದ್ದಾರೆ ಅಂದರೆ ಅವರುಗಳು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇರ್ತಾರೆ ಸ್ನೇಹಿತರೆ. ಇವ್ರು ಹೇಳೋದು ಅವ್ರಿಗಿಷ್ಟ ಆಗೋದಿಲ್ಲ, ಈ ಅವ್ರು ಹೇಳಿದ್ರೆ ಇವ್ರಿಗೆ ಏನಕ್ಕೋ ಒಂದು ಜಗಳ ಮಾಡ್ತಾರೆ. ಅದೆಲ್ಲವೂ ಕೂಡ ಇದ್ದಾಗ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ, ಎಲ್ಲಿ ಮರ್ಯಾದೆ ಇರೋದಿಲ್ಲ, ಜಗಳ ಇರುತ್ತೆ ನೋಡಿ, ಸದಾ ಕಾಲ ಕಿರಿಕಿರಿ ಪಡ್ತಾ ಇರ್ತಾರೆ. ಅವ್ರ ಮನೆಗಳಲ್ಲಿ ನೆಗೆಟಿವ್ ಜಾಸ್ತಿ ಇರುತ್ತೆ. ಅಂಥವರು ತಪ್ಪದೇ ಇದನ್ನು ಮಾಡ್ಕೊಂಡು ನೋಡಿ. ಇದಕ್ಕೆ ತುಂಬ ಈಸಿಯಾಗಿ ಕುಂಕುಮದ ನೀರನ್ನು ನಾವು ರೆಡಿ ಮಾಡ್ಕೊಳ್ಬೇಕು ಅಷ್ಟೇ. ಒಂದು ಗಾಜಿನ ಗ್ಲಾಸನ್ನು ತಗೊಳ್ಳಿ. ನೀವು ಈ ರೀತಿಯ ತಂತ್ರ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ತಪ್ಪದೆ ಸ್ನೇಹಿತರೆ ಗಾಜಿನ ಲೋಟ, ಬೌಲು ಇವುಗಳನ್ನು ತೆಗೆದಿಟ್ಕೊಂಡಿರಿ. ಯಾಕಂದರೆ ನಮಗೆ ರಾಹುಕಾರಕನ ಜಾಸ್ತಿ ಒಂದು ಇದಿರೋದ್ರಿಂದ ಸಮಸ್ಯೆಗಳು ಹಾಗೇ ಇದ್ಬಿಟ್ಟಿರುತ್ತೆ ಅಂತ ಕೆಲವೊಬ್ಬರು ಹೇಳ್ತಾರಲ್ವ, ಆ ಊರುಗಳು ಮೇಯ್ನು ಯಾವಾಗಲೂ ಗಾಜಿನ ಲೋಟದ ಪರಿಹಾರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀವು ನಿಂಬೆ ಹಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ಅದರಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ಕೂಡ ಇದರಲ್ಲೇ ತಿಳಿಸ್ತೀನಿ. ಕುಂಕುಮ, ಕುಂಕುಮದ ನೀರು ಅನ್ನೋದು ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು, ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುತ್ತೆ. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ನಮ್ಮ ಮನೆಯ ಮೂಲೆಗಳಲ್ಲಿ ಆ ರೀತಿ ಇರುತ್ತೆ. ಅದಕ್ಕೆ ಅದನ್ನು ನೀವು ಈ ಕುಂಕುಮದ ನೀರಿನಿಂದ ಓಡಿಸ್ಬೇಕು. ಯಾವ ಥರ ಅಂದರೆ ಗಾಜಿನ ಲೋಟದಲ್ಲಿ ನಾವು ಕುಡಿತೀವಲ್ವ, ಆ ನೀರನ್ನೇ ತಗೊಳ್ಬೇಕು. ದೇವರ ಮನೆಯಲ್ಲಿರುವಂಥ ಕುಂಕುಮವನ್ನು ಒಂದು ಅರ್ಧ ಸ್ಪೂನನ್ನು ಅಥವಾ ಒಂದು ಸ್ಪೂನು ನೀವು ಕುಂಕುಮ ಹಾಕಿ ಹಾಕಿಬಿಟ್ಟು ಇದರಲ್ಲಿ ನಿಂಬೆ ಹಣ್ಣನ್ನು ಅಂದರೆ ಆ ಆ ಜ್ಯೂಸನ್ನು ಸ್ವಲ್ಪ ಇದರೊಳಗಡೆ ಹಿಂಡಬೇಕು. ಈ ಥರ ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ ಸೀದಾ ನಿಮ್ಮ ಮನೆಯ ಹೊರ್ಗಡೆ ಬಂದುಬಿಟ್ಟು ಹೊಸ್ತಿಲು ಇರುತ್ತಲ್ವ, ಹೊಸ್ತಿಲ ಬಳಿ ಎಡಗಡೆ ಬಲಗಡೆ ಎರಡೂ ಕಡೆಯೂ ಆ ಮೂಲೆಗಳಲ್ಲಿ ನೀವು ಇದನ್ನು clock wise anti clock wise ಅಂತಂದ್ಬಿಟ್ಟು ದೃಷ್ಟಿ ತೆಗಿಬೇಕು. ಇದನ್ನು ಯಾವ ಸಮಯದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದರೆ ಸಂಜೆ ನೀವು ಸೋಮವಾರದ ದಿನ ಯಾವಾಗಲೂ ಮರೆಯದೆ ಕಷ್ಟ ನಷ್ಟ ಏನೇ ಇರಲಿ ಸ್ನೇಹಿತರೆ, ಎರಡು ಸಮಯಗಳು ದೀಪಾರಾಧನೆ ಮಾಡಿ ಈಸಿಯಾಗಿ. ಯಾಕಂದರೆ ನಾವು ಏನು ದೀಪಾರಾಧನೆ ಮಾಡ್ತೀವಿ ಅದರಲ್ಲಿ ಸ್ವಲ್ಪ ಚಕ್ಕೆ ಪುಡಿಯನ್ನು ಹಾಕಿ ದೀಪಾರಾಧನೆ ಸೋಮವಾರದ ದಿನ ಮಾಡೋದ್ರಿಂದ, ಬೆಳಗ್ಗೆ ಹಾಗೂ ಸಂಜೆ ಮಾಡೋದ್ರಿಂದ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ತುಂಬ ಜನಕ್ಕೆ ಕೆಲವೊಂದು ಇಷ್ಟ ಇರುತ್ತೆ ನೋಡಿ, ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಅದರ ಜೊತೆ ನೀವು ಇದನ್ನು ಮಾಡ್ಕೊಳ್ಳಿ, ಕುಂಕುಮದ ನೀರು ದೀಪ ಹಚ್ಚಾದಮೇಲೆ ರೆಡಿ ಮಾಡಿಕೊಂಡು ಆರು ಗಂಟೆಯ ಮೇಲೆ ಇದನ್ನು ನಿಮ್ಮ ಬಾಗಿಲತ್ರ ತಗೊಂಡು ಬಂದು ಹೊಸ್ತಿಲ ಹತ್ರ clock wise anti clock wise ದೃಷ್ಟಿಯನ್ನು ತೆಗೀರಿ.
ಈ ರೀತಿ ತೆಗೆದುಬಿಟ್ಟು ಸ್ವಲ್ಪ ಸಮಯ ಒಂದು ಹಾಫ್ ಆನ್ ಅವರು ನಿಮ್ಮ ಹೊಸ್ತಿಲ ಹತ್ರ ಒಂದು ಕಡೆ ಇಡಿ. ಇದನ್ನು ಈ ಥರ ಇಟ್ಟಾಗ ಏನಾಗುತ್ತೆ ಅಂದರೆ ಆ ಮನೆಯಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳನ್ನು ಕೂಡ ಇದು ಎಳ್ಕೊಳ್ಳುತ್ತೆ. ಅಥವಾ ನಮಗೆ ಸಮಯ ಅಷ್ಟೊಂದಿಲ್ಲ ಅಂತ ಹೇಳಿದ್ರೆ ನೀವು ಒಂದು ಹತ್ತು ನಿಮಿಷನಾದರೂ ಇಡಬೇಕಾಗುತ್ತೆ. ಈ ಥರ ಇಟ್ಟು ನೋಡಿ. ಇದನ್ನು ಅಕಸ್ಮಾತು ತುಂಬ ಜನಕ್ಕೆ ಅಕ್ಕ ನಾವು ಆಚೆ ಇಟ್ಟರೆ ಏನಾದರೂ ಕೇಳ್ತಾರೆ ಅಕ್ಕಪಕ್ಕದಲ್ಲೆಲ್ಲನೂ ಅಂತ ಏನಾದರೂ ಒಂದು ಸಂಕೋಚ ಇದ್ದರೆ ನೀವೇನು ಮಾಡಬೇಕು ಅಂದರೆ ಸೀದಾ ನೀವು ಆ ಥರ clock wise anti clock wise ಮಾಡ್ತೀರಲ್ವ, ಮಾಡಿಬಿಟ್ಟು ಒಂದು ನಿಮಿಷ ಬಾಗ್ಲತ್ರ ಇಟ್ಬಿಟ್ಟು ಸೀದಾ ತಗೊಂಡೋಗ್ಬಿಟ್ಟಿದ್ದೆ ಚರಂಡಿ ಹತ್ರ ಎಸೆದು ಬಿಡಿ ಸ್ನೇಹಿತರೆ. ನಿಮ್ಮ ಗಿ ಮನೆ ಹತ್ರ ಇರುವಂಥ ಗಿಡ ಬಳ್ಳಿಗಳಿಗೆ ಹಾಕೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಟ್ಟ ನಕಾರಾತ್ಮಕ ಶಕ್ತಿಗಳನ್ನು ಮನೆಯಲ್ಲಿರುವಂಥ ಶಕ್ತಿಯನ್ನು ಓಡಿಸೋದಕ್ಕೆ ಆಗ ಪಾಸಿಟಿವು ವೈಬ್ಸ್ ಅನ್ನೋದು ನಮ್ಮ ಮನೆಗೆ ಬರುತ್ತೆ. ಯಾವಾಗ ಕೆಟ್ಟದ್ದು ಅನ್ನೋದು ಹೋದಾಗ ಖಾಲಿ ಜಾಗ ಇರುತ್ತಲ್ವ, ಅದನ್ನು ಹೋಗಲಾಡಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ತಗೊಂಡೋಗಿ ಚರಂಡಿಗೆ ಎಸೆದು ಬಿಡಿ. ಚರಂಡಿಗಳಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ದೂರದಲ್ಲೇ ಹೋಗಿ ಯಾವುದಾದ್ರೂ ಗಿಡ ಮರಗಳಿದ್ದರೆ ಅವುಗಳ ಹತ್ರ ಹಾಕ್ಬಿಟ್ಟು ಬಂದು ನೀವು ಗ್ಲಾಸನ್ನು ತೊಳೆದಿಟ್ಕೊಂಡು ಕೈ ಕಾಲು ಮುಖ ತೊಳ್ಕೊಳ್ಬಹುದು. ಈ ಪರಿಹಾರವನ್ನು ಸೋಮವಾರದ ದಿನ ಸಂಜೆಯ ಮೇಲೆ ಮಾಡಿಕೊಂಡ್ರೆ ನಿಮಗೆ ಏನು ಕೇಳ್ಕೊಳ್ತೀರಾ, ಏನು ಇಷ್ಟಾರ್ಥಗಳಿರುತ್ತೆ ಅದೆಲ್ಲವೂ ನಿಮಗೆ ಒದಗಿ ಬರುತ್ತೆ, ಕಷ್ಟಗಳು ದೂರ ಆಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.